ಜೂನ್ ಮೂವತ್ತು ನಾನು ಬಂದಿರೋದು ಬ್ಯಾಂಕ್ ಆಫ್ ಬರೋಡಾ, ಅದು ಇಂಟರ್ವ್ಯೂಗೆ. ಸೊ ಇಲ್ಲಿ ಪ್ರತಿಯೊಂದನ್ನು ಫ್ರೀ ಆಫ್ ಕಾಸ್ಟಲ್ಲಿ ಹೇಳ್ಕೊಡ್ತಾರೆ. ಮೊದಲನೇದಾಗಿ ಅಪ್ಲಿಕೇಶನ್ ಕೊಟ್ಟಿದ್ದು ಪೂರ್ಣಿಮಾ ಮ್ಯಾಮ್. ನನಗೆ ಇಂಟರ್ವ್ಯೂ ಮಾಡಿದ್ದು ಶಶ್ಮಿತಾ ಮ್ಯಾಮ್. ನೈನ್ ತರ್ಟಿ ಒಳಗೆ ತಮ್ಮ ಕೊಟ್ಟಿಲ್ಲ ಅಂದರೆ ತುಂಬಾ ಗರಂ ಆಗ್ತಾಯಿದ್ರು. ಹಾಗೆ ತುಂಬ ಸ್ಟ್ರಿಕ್ಟು, ಹಾಗೆ ಒಳ್ಳೆ ಮನಸ್ಸು ಕೂಡ ಹೌದು. ಇದು ನನಗೆ ಇಂಟರ್ವ್ಯೂ ಮಾಡಿದ ಜಾಗ. ಇದು ನಮ್ಮ ಕ್ಲಾಸ್ ರೂಮ್. ನಮಗೆ ಕ್ಲಾಸ್ ಟೀಚರಾಗಿ ಸಿಕ್ಕಿದ್ದು ನಮ್ಮ ಪ್ರೀತಿಯ ಪ್ರೀತಿ ಮ್ಯಾಮ್. ನಮಗೆ ಕ್ಲಾಸಲ್ಲಿ ಫಸ್ಟ್ ಕಲಿಸಿದ್ದು threading, de tan and bleach, waxing and facial, French manicure, pedicure and nail art, thermo facial ಮಾಡೋದನ್ನು ಸಹ ನಾವು ಕಲ್ತ್ಕೊಂಡ್ವಿ. ಜುಲೈ ಫಸ್ಟು ನಾನು ಫಸ್ಟ್ ಡೇ ಟ್ರೈನಿಂಗ್ ಕ್ಲಾಸ್ಗೆ ಬಂದಿದ್ದು. ಜುಲೈ ತರ್ಟಿವರೆಗೂ ಕ್ಲಾಸ್ ಇದೆ. ನಾನೇ ಫಸ್ಟ್ ಮಿಲ್ಲಿ ಮಾಡಿದ್ದು. ಕರೆಕ್ಟಾಗಿ ಒಂಬತ್ತುವರೆಗೆ ಪ್ರೇಯರ್ ಸ್ಟಾರ್ಟ್ ಆಗಿ ಈ ರೀತಿ ಮಿಲ್ಲಿ ಸ್ಟಾರ್ಟ್ ಆಗುತ್ತೆ. ಮಿಲ್ಲಿ ಅಂದರೆ ಹಿಂದಿನ ದಿನ ಕ್ಲಾಸ್ನ ಥಿಯರಿ ವಿತ್ ಪ್ರಾಕ್ಟಿಕಲ್ಲು ಎರಡನ್ನೂ ಮಾಡಬೇಕು. ಒಂದು ಬ್ಯಾಚಲ್ಲಿ ಐದು ಜನ ಇರ್ತಾರೆ ಮಿಲ್ಲಿಗೆ. ಹಾಗೆ ಒಟ್ಟು ಏಳು ಗುಂಪು ಇತ್ತು. ಟೋಟ್ಲಾಗಿ ನಾವು ಮೂವತ್ತೈದು ಜನ ಇದ್ವಿ.
ಅಂದ್ರೆ ಸ್ಕಿನ್ ಏನಾದ್ರೂ ಪ್ಯಾನ್ ಇಫೆಕ್ಟ್ ಆಗ್ತದ. ಅಂಡ್ ಹಿಂಗ್ ಒರೆಸ್ಬಾರ್ದು ಅದನ್ನ. ಪೋರ್ಸ್ ಕ್ಲೋಸ್ ಮಾಡ್ಬೇಕಲ್ಲ, ಈ ತರ ನಿಮ್ ಸ್ಕಿನ್ ಅನ್ನ ಈ ತರ ಪ್ಯಾನ್ ಬಿಡಿ. ಮಾಯಶ್ಚರೈಸರ್
ಟೋನರ್ ಹಚ್ಚಿದ್ಮೇಲೆ ಅದು ಸ್ವಲ್ಪ ಡ್ರೈ ಆದಮೇಲೆ ಮಾಯಿಶ್ಚರೈಸೇಷನ್ ಕ್ರೀಮ್ನ ಹಚ್ಚಬೇಕು. ಎಫೆಕ್ಟಿವ್ ಆಗಿರುತ್ತೆ ಟ್ಯಾನ್ ರಿಮೂವಲ್ ಅದು ಮಾಡಿದ ಮೇಲೆ ಹಚ್ಚೋದ್ರಿಂದ ಸ್ಕಿನ್ ಸಾಫ್ಟ್ ಆಗುತ್ತೆ.
ಸ್ಕಿನ್ ಸಾಫ್ಟ್ ಆಗುತ್ತೆ. ಹೈಡ್ರೇಟ್ ಅಂದ್ರೆ ಡ್ರೈ, ಹೈಡ್ರೇಟಿಂಗ್ ಸ್ಕಿನ್ ಸಾಫ್ಟ್ ಮಾಡುತ್ತೆ.
ಎಕ್ಸ್ಟ್ರಾ ಗ್ಲೋ ಬರೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ.
ಮ್ಯಾಮ್ ಇವತ್ತಿನ ಕ್ಲಾಸಲ್ಲಿ ರಮ್ಮಿಂಗೆ ಡಿ ಟ್ಯಾನ್ ಮಾಡ್ತಾ ಇದ್ದಾರೆ.
ಹರಿದು ನೀವು ಕ್ಲೀನ್ ಮಾಡಿದ್ರೆ ಕ್ಲೈಂಟಿಗೆ ಹೆಂಗ್ ಅನ್ಸುತ್ತೆ? ಸರಿ ಅನ್ಸಲ್ಲ. ಹಾಸ್ಪಿಟಲ್ ಅಲ್ಲಿ ನೋಡಿದಿರಲ್ಲ, ಕಾಟನ್ ಕೂಡ ಅವ್ರು ಎಷ್ಟು ಚೆನ್ನಾಗಿ ನೀಟಾಗಿ ಮಾಡಿರ್ತಾರೆ. ಈ ತರ ನೀವು ಕಾಟನ್ ನ ಲೈಟ್ ಆಗಿ ತಗೊಂಡು ಇದನ್ನ ನಾಲ್ಕು ಬಾಜು ಬಾಜುದಿಂದ ಈ ತರ ಸ್ಕ್ವೇರ್ ಬೇಕಾದ್ರೆ ಮಾಡಿ, ಆ ನಿಮ್ ಬಾಕ್ಸ್ ಇರುತ್ತಲ್ಲ ಒಂದ್ ಈ ತರ ಯಾವ್ದೋ ಒಂದು ಬಾಕ್ಸ್ ಅಲ್ಲಿ ನೀವೇನ್ ಮಾಡ್ಬೇಕು, ಈ ತರ ಮಾಡಿಟ್ಕೋಬೇಕು. ಇವುಗಳನ್ನ I pad ಮಾಡುವಾಗ, ಸ್ಕಿನ್ ಕ್ಲೀನ್ ಮಾಡುವಾಗ ಕೂಡ ನಿಮ್ಗೆ ಏನ್ ಅನ್ಸುತ್ತೆ, ನೀಟಾಗಿ ಅನ್ಸುತ್ತೆ. ನೀವು ಹೀಗೆ ತಗೊಂಡು ಹಿಂಗೆ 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 ಮಾಡಿಟ್ರೆ ಗಲೀಜಾಗಿ ಅನ್ಸುತ್ತೆ. ಇದನ್ನೇ ನೀವು ಈ ತರ ಸ್ಪ್ರೆಡ್ ಮಾಡಿ ಅದಕ್ಕೊಂದು ಚಂದ ಆಕಾರ ಕೊಟ್ರಂದ್ರೆ ಅದೇನಾಗುತ್ತೆ, ನೀಟಾಗಿ ಕಾಣಿಸುತ್ತೆ. ಸೊ ಈ ತರ ಮಾಡಿ ಈ ತರ ರೌಂಡ್ ಆಗಿನೂ ಮಾಡ್ಕೋಬಹುದು.
ನೆಕ್ಸ್ಟು ಇದೆಲ್ಲ ಪಾರ್ಲರ್ದಾಗ ಕ್ಲೈಂಟ್ಸ್ ಇರಲ್ಲ, ಫ್ರೀ ಟೈಮ್ದಲ್ಲಿ ಇವನ್ನೆಲ್ಲ ನಾವು ಸ್ಟಾಕ್ ನೋಡಿ. ಸೇಮ್ ನಿಮ್ಗೆ ಐಪ್ಯಾಡ್ ಥರನೇ ಬಂತ ಇಲ್ವೋ? ಸೊ ನೀವು ಈ ಥರ ಕ್ರಿಯೇಟಿವ್ ಆಗಿ ನಿಮ್ಮಲ್ಲೇ ಏನಾದರೂ ಡಿಫ್ರೆಂಟ್ ಆಗಿ ಮಾಡಿ ನೀವು ಏನಾದರೂ ಇಟ್ಕೊಂಡಿರ್ಬೇಕು. ಓಕೆ, ಫಸ್ಟು ಕ್ಲೆನ್ಸಿಂಗ್ ಮಿಲ್ಕನ್ನು ನೀವು ಯಾವತ್ತಾದರೂ ಪಂಪಿಂಗ್ ಇರೋದನ್ನೇ ತಗೊಳ್ಳಿ. ನೆಕ್ಸ್ಟು ಮಾಯ್ಶ್ಚರೈಸರ್ ಕೂಡ ಪಂಪಿಂಗ್ ಇರೋದನ್ನೇ ಬೆಸ್ಟು. ಯಾಕಂದರೆ ಕೈಯಿಂದ ಈ ಥರ ತಗೊಳಕ್ ನಮ್ಗೆ ಆಗಲ್ಲ. ಆಮೇಲೆ ಕೈಯಿಂದ ಅಲರ್ಜಿ ಅಂದರೆ ಬ್ಯಾಕ್ಟೀರಿಯಾಸ್ಗಳೆಲ್ಲ ಇಲ್ಲಿ ಹತ್ತಿ ಮತ್ತೆ ರಿಟರ್ನ್ ಹಾಕಿ ಹೀಗೆ ಇದನ್ನು ತೊಗೊಂಡು ಹೀಗೆಲ್ಲ ಬಳಿಯೋದು ಎಲ್ಲ ಮಾಡಬಾರ್ದು. ಯಾಕಂದರೆ ವೈರಸ್, ಫಂಗಲ್ ಇನ್ಫೆಕ್ಷನ್ ಎಲ್ಲ ಅಲ್ಲಿಂದನೇ ಸ್ಟಾರ್ಟ್ ಆಗ್ತಾವ. ರೋಸ್ ವಾಟರ್, ಇದು ರೋಸ್ ವಾಟರ್ ಕೆಲವೊಂದ್ಸರಿ ನೀಡಿರುತ್ತೆ. ಈಗ ಬೆನಿಫಿಟ್ ನಿಮಗೆ ಹೇಗೆ ಯೂಸ್ ಆಗಬೇಕು ಅನ್ನೋದ್ರ ಸಲುವಾಗಿ ನಾನು ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಾಂದ್ರೆ ನಾನು ಮೋಸ್ಟ್ಲಿ ರೋಸ್ ವಾಟರ್ ಯೂಸ್ ಮಾಡಲ್ಲ. ಇದು ಟೋನರ್, ಸ್ಕಿನ್ ಟೋನರ್ ಅಂತ ಬಂದು ಪೀಚ್ ಅಂತಾನೂ ಕರೀತಾರೆ, ಇದಕ್ಕೆ ಡಿ ಟ್ಯಾನ್ ಅಂತಾನೂ ಕರೀತಾರೆ. ಇದರಲ್ಲಿ ನಿಮಗೆ ಏನಿದೆ, ಇದು ನ್ಯಾಚುರಲ್. ಮತ್ತೆ ಪ್ರತಿಯೊಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡುವಾಗ ನೀವು ಫಸ್ಟು ಎಕ್ಸ್ಪೈರ್ ಡೇಟನ್ನು ಮಾಡಬೇಕು.
ಐಶ್ವರ್ಯಕ್ಕ ಕಾಣಿಸ್ತಿಲ್ಲ ಸೈಡ್.
ಇದು two thousand twenty three to two thousand twenty six ವರೆಗಿದೆ, ಅಂದರೆ ಇನ್ನೂ ಟೂ ಇಯರ್ಸ್ ನಮ್ಮ ಹತ್ರ ಇರುತ್ತೆ. So first expire one or two ಮಂತ್ಸ್ದಲ್ಲಿ expire ಆಗೋದಿದ್ರೆ ತೊಗೊಳಕ್ಕೆ ಹೋಗಬೇಡಿ, ಬೇರೆ ಹೊಸ ಪ್ರಾಡಕ್ಟ್ನ ತಗೊಳ್ಳಿ. ಇದ್ರದ್ದು ರೇಟ್ ಬಂದು ಆರುನೂರ ಐವತ್ತು ರೂಪಾಯಿ, ಸಿಕ್ಸ್ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ. ಆಮೇಲೆ ಗ್ರಾಮ್ ಫೈವ್ ಹಂಡ್ರೆಡ್ ಎಮ್ ಎಲ್, ಅಂದರೆ ಹಾಫ್ ಕೆ ಜಿಗೆ ಇದಕ್ಕೆ six hundred and fifty, one K ಜಿಗಾದರೆ thousand two hundred rupees ಆಯಿತು. ಆಯಿತಾ, ತರ್ಟೀನ್ ಹಂಡ್ರೆಡ್. ಫೇಶಿಯಲ್ ಬ್ಯಾಂಡ್, ನಾವು ಈ ಥರ ಫೇಶಿಯಲ್ ಬ್ಯಾಂಡ್ ಹಾಕಿದಾಗ ಇಲ್ಲಿರೋ ಹೇರ್ಗಳು ಏನಾಗುತ್ತೆ, ಫೇಸಿಗೆ ಬರೋದಿಲ್ಲ. ಸೆಕೆಂಡ್ ಒನ್ ಬಂದು ಇದು ಹಾಕಿದ ಮೇಲೆ ನಾವು ಮ್ಯಾಜಿಕ್ ಸ್ಪಾಂಜ್ ಇದನ್ನ ನೀನೇ ಇಟ್ಕೊಂಡು ಮತ್ತೊಂದು ಅವ್ರು ಕೊಟ್ಟು ಈ ಥರ ವೈಪ್ ಮಾಡ್ಕೊಳ್ಳಿ.
ವೆಟ್ ವೈಪ್ಸ್ ಕೂಡ ಯೂಸ್ ಮಾಡ್ಬೋದಲ್ಲ ಮ್ಯಾಮ್? ವೆಟ್ ಕಾಸ್ಟ್.
ಕಾಸ್ಟ್ಲಿ ಬೀಳುತ್ತೆ ಇದು ಚೀಪ್. ಈ ಕ್ಲೆನ್ಸಿಂಗ್ನ ಈ ಥರ ನಾವು ನೀಟಾಗಿ ಸ್ಕಿನ್ ಮೇಲೆ ಫಸ್ಟ್ ಏನು ಮಾಡಬೇಕು, ಹಚ್ಕೋಬೇಕು.
ಬೇಡ ಬೇಡ.
ಹಚ್ಕೊಂಡ್ಮೇಲೆ ತುಂಬ ಸ್ಕಿನ್ ಅವ್ರದ್ದು ಡ್ರೈ ಇತ್ತು ಅಥವಾ ನಿಮ್ಮ ಕೈ ಡ್ರೈ ಇತ್ತು, ನಮ್ಮ ಕೈ ತುಂಬ ಡ್ರೈ ಇದ್ದಾಗ ನೀವೇನು ಮಾಡಬೇಕು, ಕೈನ ಸ್ವಲ್ಪ ವೆಟ್ ಮಾಡ್ಕೊಳ್ಳಿ.
ಇದು ಸರಿಯಾಗೈತೆ ಬಿಡೆ ನಯನ, ಸರಿಯಾಗೈತೆ.
ಸ್ವಲ್ಪ ವೆಟ್ ಮಾಡಿಕೊಂಡು ಫಿಂಗರ್ಸ್ನೇ ಮಸಾಜ್ ಮಾಡಬೇಕು, ಅಂಗೈಯಿಂದ ಹಚ್ಚಬಾರ್ದು. ಅಂಗೈಗೆ ಮತ್ತು ಫಿಂಗರ್ಸ್ಗೆ ಡಿಫ್ರೆನ್ಸ್ ಇರುತ್ತೆ. ಅಂಗೈಯಿಂದ ಪ್ರೆಷರ್ ಕಮ್ಮಿ ಬೀಳುತ್ತೆ, ಸಾರಿ ಫಿಂಗರ್ಸಿಂದ ಪ್ರೆಷರ್ ಕಡಿಮೆ ಬೀಳುತ್ತೆ, ಅಂಗೈದಿಂದ ಫಿಂಗರ್ ಮಸಾಜು ಪ್ರೆಷರ್ ಜಾಸ್ತಿ ಬೀಳುತ್ತೆ. ಸ್ಕಿನ್ ಮೇಲೆ ಇರುವಂಥ ಕೊಳೆಯನ್ನ ತೆಗೆಯೋ ಕೆಲಸ ನಮ್ ಮಾಡೋದು. ನೀವು ಅಂಗೈಯಿಂದ ಮಸಾಜ್ ಮಾಡಿದಾಗ ಸ್ಕಿನ್ ಪ್ಯಾನಿಟೇಟ್, ಕ್ರೀಮನ್ನ ಪ್ಯಾನಿಟೇಟ್ ಮಾಡುವಾಗ ಅಂಗೈನ ಬಳಸಬೇಕು. ಅಂದ್ರೆ ಫೋರ್ಸ್ಗಳು ಓಪನ್ ಆಗ್ಬಿಡ್ತಾವ. ಈಗ ಅಂಗೈ ಯೂಸ್ ಮಾಡಿದ್ರೆ ಫೋರ್ಸ್ ಓಪನ್ ಆದ ತಕ್ಷಣ ಏನಾಗುತ್ತೆ, ಹೊರಗಡೆ ಇರುವಂತಹ ಡಸ್ಟು ಇನ್ಸೈಡ್ ಹೋಗೋ ಒಳಗಡೆ ಹೋಗುತ್ತೆ. ಅದಕ್ಕೆ ಲೈಟ್ ಆಗಿ ಎರಡರಿಂದ ಮೂರು ನಿಮಿಷ ಮಾತ್ರ, ತುಂಬಾ ಲೈಟ್ ಆಗಿ, ತುಂಬಾ ಪ್ರೆಷರ್ ಹಾಕಬಾರ್ದು. ಪ್ರೆಷರ್ ಹಾಕಿದ್ರೆ ಪೋರ್ಸ್ ಓಪನ್ ಮಾಡಿ ಹೊರಗಡೆ ಇರುವಂತಹ ಪೊಲ್ಯೂಷನ್ ಡಸ್ಟ್ ಇನ್ಸೈಡ್ ಹೋಗುತ್ತೆ. ಅದಕ್ಕೆ ನಾವೇನ್ ಮಾಡಬೇಕು, ಸರ್ಕಲ್ ಮೋಷನ್ದಲ್ಲಿ ನಾವೇನ್ ಮಾಡಬೇಕು, ಮಸಾಜ್. ಫಸ್ಟು ಯಾವುದೇ ಸ್ಟೆಪ್ಪನ್ನ ಮೂರು.
ನಾ ಮೂರೇ ಮೂರೇ ಸ್ಟೆಪ್ಸ್, ಒನ್ ಟೂ ತ್ರೀ. ಏನು ಮಾಡಬೇಕು? ಪ್ಲೇಸ್ ಚೇಂಜ್ ಮಾಡಬೇಕು. ಒಂದೇ ಜಾಗದಲ್ಲಿ ತುಂಬ ಕಂಟಿನ್ಯೂ ಪ್ರೆಷರ್ಸ್ನ ಹಾಕಬಾರ್ದು. Next jaw line, lifting, chin, clockwise, anti clockwise, nose, nose ಕಾರ್ನರ್ನ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಯಾಕಂದರೆ ಬ್ಲ್ಯಾಕ್ ಅಂಡ್ ವೈಟ್ ಹೆಡ್ಸ್ ಇಲ್ಲೇ ನಿಮಗೆ ಜಾಸ್ತಿ ಇರೋದು. ಕ್ಲೈಂಟಿಗೆ ಚೆನ್ನಾಗಿ ಫೋರ್ ಹೆಡ್ ಮತ್ತು ಕಣ್ಣಿನ ಹತ್ರ ಲೈಟಾಗಿ ಪ್ರೆಷರ್ ಮಸಾಜ್ ಕೊಡಬೇಕು. ಯಾಕಂದರೆ ರಿಲೀಫ್, ಅವರಿಗೆ ರಿಲ್ಯಾಕ್ಸೇಷನ್ ಸಿಗೋದೇ ಇಲ್ಲಿ ನೀವು ಮಾಡಿದಾಗ ಮಸಾಜ್. ಸೊ ಇಲ್ಲಿ ಲೈಟಾಗಿ, ತುಂಬ ಲೈಟಾಗಿ ಕೂಲಾಗಿ ಮಸಾಜ್ ಮಾಡಿ ಈ ಥರ ಕ್ಲೋಸ್. ಲಾಸ್ಟ್ ಬಂದು ಕಿವಿಯನ್ನು ಹೀಗೆ ಮುಟ್ಟಿ ಲೈಟಾಗಿ ಬಿಡಬೇಕು. ಹಿಂಗೆ ಮುಟ್ಟಿ ಹಿಂಗಲ್ಲ, ಮೂಮೆಂಟ್ ಸ್ಲೋ ತಗೊಂಡು ಸ್ಲೋ ಆಗಿ ರಿಲೀಸ್ ಮಾಡಿದಾಗ ಇಡೀ ಬಾಡಿ ದೇಹನೇ ಅವ್ರಿಗೆ ರಿಲೀಫ್ ಆಗುತ್ತೆ. ಆಗುತ್ತಾ ಇಲ್ಲ ರಮ್ಯಾ? ಆಗ್ತಾ ಇದೆಯಾ? ಮಾತಾಡಕ್ ಮಾತೇ ಬರ.
ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ನಿರುದ್ಯೋಗ ನಿವಾರಣೆಯ ದೂರದೃಷ್ಟಿಯ ಯೋಜನೆಯಿಂದ ಯುವ ಪೀಳಿಗೆಗಳ ಅಭ್ಯುದಯ ನಿದರ್ಶನಕ್ಕಾಗಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಉಜಿರೆಯಲ್ಲಿ ಗುರುಕುಲ ಪದ್ಧತಿಯನ್ನು ಆಧರಿಸಿ ಉಚಿತ ಊಟ, ಉಚಿತ ವಸತಿ ಹಾಗೆ ತರಬೇತಿಯೊಂದಿಗೆ ರೂಪಿತಗೊಂಡ ಸಂಸ್ಥೆಯೇ RUDSET, Rural Development Self Employment Training Institute. ಇಲ್ಲಿ ಒಂದು ತಿಂಗಳ ತರಬೇತಿ ಇರುತ್ತೆ. ಹದಿನೆಂಟು ವರ್ಷದ ಮೇಲ್ಪಟ್ಟು ಹಾಗೆ ನಲವತ್ತೈದು ವರ್ಷಗಳ ಒಳಪಟ್ಟಿರುವ ಮಹಿಳೆಯರಿಗೆ ಹಾಗೂ ಪುರುಷರಿಗೆ ಪ್ರತಿಯೊಬ್ಬರಿಗೂ ಸಹ ಇಲ್ಲಿ ಟ್ರೈನಿಂಗನ್ನು ಕೊಡಲಾಗುತ್ತೆ. ನೋಡಿದ್ರಲ್ವಾ ಮ್ಯಾಮು ರಮ್ಮಿಂಗೆ ಯಾವ ರೀತಿ ಡಿಟೈನ್ ಮಾಡಿದ್ರು ಅಂತ. ಈಗ ನೆಕ್ಸ್ಟು ನಮಗೆ ಟ್ರೈನಿಂಗ್ ಕೊಡ್ತಾ ಇದ್ದಾರೆ ಮ್ಯಾಮು. ಈಗ ಆಪೋಸಿಟ್ ಆಪೋಸಿಟ್, ಈಗ ರಾಣಿಯವರು ನನಗೆ ಡಿಟೈನ್ ಮಾಡ್ತಾರೆ, ನಾನು ನೆಕ್ಸ್ಟು ರಾಣಿಗೆ ಡಿಟೈನ್ ಮಾಡ್ತೀನಿ. ಇದು ಇಲ್ಲಿ ತುಂಬಾ ಚೆನ್ನಾಗೇ ಪ್ರೀತಿ ಮ್ಯಾಮು ಎಲ್ಲರಿಗೂ ಹೇಳ್ಕೊಡ್ತಾರೆ, ಒಂದೇ ಸಮವಾಗಿ ನೋಡ್ತಾರೆ, ಯಾರಿಗೂ ಹೆಚ್ಚು ಕಮ್ಮಿ ಆ ಥರ ಏನೂ ಇಲ್ಲ, ತುಂಬ ಚೆನ್ನಾಗಿ ಟ್ರೈನಿಂಗ್ ಕೊಡ್ತಾರೆ. Next Shashmita ma'am E D P ಕ್ಲಾಸಲ್ಲಿ ಗೇಮ್ಸ್ ಆಡಿಸ್ತಾರೆ.
ಮೇಡಮ್ ನೋಡ್ತಾರೇನೋ ಭಯ.
ಇಪ್ಪತ್ನಾಲ್ಕು.
ತಾಯಿ ಹನ್ನೆರಡು. ಮಗು ಫಿಫ್ಟೀನ್. ಓಕೆ, ಸೊ ಈಗ ಮಗು ರೆಡಿ ಇದೆ. ಇವಾಗ ಹೇಳಿ, ಈ ಕಣ್ಣು ಕಟ್ಟೋ ಕಟ್ಟಿದ ನಂತರದಲ್ಲಿ ಎಷ್ಟನ್ನ ಕಟ್ಬಹುದು ಮಗು?
ಮಗುಗೆ ನಂಬಿಕೆ ಇಲ್ಲ.
ಐದು, ಹತ್ತು, ಹದಿನೈದಕ್ಕೆ ಬಂದ್ಬಿಟ್ರು.
ವಾರೆ ಆಯ್ತು. ಐದು ಅಂದಿಲ್ಲ, ಐದು ಕರೆಕ್ಟಾಗಿ ಆಯ್ತು.
ಇದಕ್ಕೆ ಸ್ಟೆರಲೈಸರ್ ಅಂತ ಕರಿತೀವಿ. ಈ ಸ್ಟೆರಲೈಸರ್ ಅಲ್ಲಿ ನಾವು ನಮ್ ಬಳಸುವಂತ ಸೀಸರ್ ಇರ್ಬೋದು, ಆಮೇಲೆ ಕೋಮ್ಗಳನ್ನ ನಾವೇನ್ ಮಾಡ್ತೀವಿ ಇಲ್ಲಿ ಸ್ಟೆರಲೈಸ್. ಇದರಲ್ಲಿ ಒಳಗಡೆ ಹಾಕಿ ಬಟನ್ ಆನ್ ಮಾಡಿದಾಗ ಇದರಲ್ಲಿ ಬ್ಲೂ ಕಲರ್ ಲೈಟ್ ಬರುತ್ತೆ. ಹ್ಮ್ ಕಾಣಿಸುತ್ತೆ ಬ್ಲೂ ಲೈಟ್. ಇದೇನಿಲ್ಲ, ಸಿಂಪಲ್. ಸ್ಟ್ರೈಟ್ನರ್ ಸ್ಟ್ರೈಟ್ನರ್ ನಿಮಗೆ ಗೊತ್ತು, ಐಕಾನಿಕ್ ಬ್ರ್ಯಾಂಡ್ ತಗೊಳ್ಳಿ. ಇದು ವೇಗ ವೇಗದಾಗ ತೊಗೊಂಡ್ರೆ ನೀವು temporary one day or two day ಮಾಡ್ತಿರ್ತೀರಿ, ಅದಕ್ಕಷ್ಟೇ benefit. ನೀವು ಪರ್ಮನೆಂಟ್ ಹೇರ್ ಸ್ಟ್ರೈಟ್ನಿಂಗ್ ಎಲ್ಲ ಮಾಡಬೇಕಂದ್ರೆ ನಿಮಗೆ ಐಕಾನಿಕ್ದು ಸೆರಾಮಿಕ್ ಪ್ಲೇಟೆಡ್ಡು, ಪ್ಲಾಟೇನಿಯಂ ಪ್ಲೇಟೆಡ್ದು ಬರುತ್ತೆ. ಅದು ಮಿನಿಮಮ್ ಫೈವ್ ಟು ಸೆವೆನ್ ತೌಸಂಡ್ವರೆಗೂ ಸಿಗುತ್ತೆ, ಅದು ಬೆನಿಫಿಟ್ಟು. ಇದು ನೀವು ಆನ್ಲೈನ್ದಲ್ಲೆಲ್ಲ ಥೌಸಂಡು ಟೂ ತೌಸಂಡ್ಗೆಲ್ಲ ಬರ್ತಾವೆ, ಅವೆಲ್ಲ ಸರಿ ಬರಲ್ಲ, ಅದಕ್ಕೆ ಫಿನಿಶಿಂಗ್ ಬರಲ್ಲ ಸ್ಟ್ರೈಟ್ನಿಂಗಕ್ಕೆ. ಇನ್ನು ಇದು ಸ್ಟ್ರೈಟ್ನರ್, ಇದು ಕ್ರಿಂಪಿಂಗ್. ಇದರಲ್ಲಿ ನೋಡಿದಿರಾ ಹೇರ್ನ ಕ್ರಿಂಪ್ ಮಾಡ್ತೀವಿ. ಕ್ರಿಂಪ್ ಯಾಕೆ ಮಾಡ್ತೀವಿ ಅಂತ ಆ್ಯಕ್ಚುಲಿ ಇದು ತೋರಿಸ್ಬೇಕಾಗಿತ್ತು, ಇದು ತೋರಿಸಿದ್ರು ನಾನು ನೋಡೇ ಇಲ್ಲ, ಆಮೇಲೆ ನೋಡಿದೆ. Crimping hair bouncy look, heavy look ಅಂದರೆ ತುಂಬ ತೆಳುವಾಗಿರೋ ಈ ಸಿಲ್ಕಿ ಹೇರ್ ಇರ್ತವೆ, ಅವ್ರು ನಮ್ಗೆ ಹೇರ್ ಸ್ಟೈಲ್ ಮಾಡೋಕ್ಕೆ ಬರಲ್ಲ, ಅವ್ರಿಗೆ ಏನಾದರೂ ಫ್ರಂಟ್ ಹಾಕಬೇಕಾದ್ರೂ ಫ್ಲಾಟ್ ಆಗ್ತಾ ಇರುತ್ತೆ. ಸೊ ಆ ಹೇರಿಗೆ ನಾವು ಇದೇನು ಮಾಡ್ತೀವಿ, ಕ್ರಿಂಪ್ ಮಾಡಿದಾಗ ಅದು ಸ್ವಲ್ಪ ಏನಾಗುತ್ತೆ, ಹ್ಯಾವಿ ಲುಕ್ ಕೊಟ್ಟು ಅವ್ರಿಗೆ ಹೇರ್ ಸ್ಟೈಲ್ ಮಾಡೋಕ್ಕೆಲ್ಲ ಬೆಸ್ಟ್ ಆಗುತ್ತೆ. ಸೊ ಅದಕ್ಕೆ ನಾವು ಇದನ್ನ ಹೇರ್ ಸ್ಟೈಲ್ ಮಾಡೋದಕ್ಕಂತ ಈ ಕ್ರಿಂಪಿಂಗ್ನ ಬಳಸ್ತೀವಿ. ಐಕಾನಿಕ್ದೇ ಕರ್ಲರ್ ಅಂತ ಬರುತ್ತೆ. ಇದರಲ್ಲಿ ಟಾಂಗ್ ಇದು ಟ್ವೆಂಟಿ ಟೂ ಅಂದರೆ ಆಲ್ ಪರ್ಪಸ್, ಎಲ್ಲ ಇದಕ್ಕೂ ಸೂಟ್ ಆಗೋದಂದರೆ ಈಗ ಮದುವೆ ಅಂತ ಹೋದಾಗ ನಾವು ಹೇರ್ ಸ್ಟೈಲು ರಿಸೆಪ್ಷನ್ಗೆಲ್ಲ ಮಾಡೋಕ್ಕೆ ಇದು. ಇದರಲ್ಲಿ sizes eighty number, sixty number, four number, zero number ಅಂತ ಬರುತ್ತೆ. ನೀವು ಮ್ಯಾಗಿ ಕರ್ಲ್ಸ್ ನೋಡಿರ್ಬೇಕಲ್ಲ, ಚಿಕ್ಕದಾಗಿ ಬರುತ್ತೆ, ಅದು ಕರ್ಲ್ ಟಾಂಗ್ ಅಂತ ಕರೀತಾರೆ. ಇದಕ್ಕೆ ಕರ್ಲರ್ ಅಂತ ಕರೀತಾರೆ. ಅದು ಚಿಕ್ಕದಾಗಿರೋದಕ್ಕೆ ಟಾಂಗ್ ಅಂತಾರೆ, ಇದಕ್ಕೆ ಕರ್ಲರ್ ಅಂತಾರೆ. ಇದನ್ನು ಕರ್ಲ್ ಮಾಡೋದು ಅಂದರೆ ತುಂಬ ದಪ್ಪ ಇರೋ ಹೇರ್ಗೆ ದೊಡ್ಡದು, ತುಂಬ ಸಣ್ಣ ಇರೋ ಹೇರ್ಗೆ ಚಿಕ್ಕದು, ಈ ಥರ ಸೈಜಸ್ ಬರ್ತಾವ. ವಿತ್ ನಿಮಗೆ ಐಕಾನಿಕ್ ಪೂರ್ತಿ ಸೆಟ್ಟು ಸಿಗುತ್ತೆ. ಎಷ್ಟು ಸೆಟ್? ಮೂರು ಸಾವಿರ, three thousand four thousand ಫೋರ್ ಫೋರ್ ತೌಸಂಡ್ವರೆಗೆ ವಿತ್ ಸೆಟ್ ಸಿಗುತ್ತೆ. ಅಷ್ಟೆಲ್ಲ ನಮ್ಗೆ ನೀಡಿಲ್ಲ. ನಾವು ಇದರಲ್ಲಿ ಮೀಡಿಯಮ್ ಒಂದು, ಆಮೇಲೆ ಚಿಕ್ಕದು ಒಂದು, ಎರಡು ತೊಗೊಂಡ್ರೆ ಸಾಕಾಗುತ್ತೆ. ಆಮೇಲೆ ನಿಮ್ಗೆ ಇನ್ಕಮ್ ಹೆಂಗೆ ಇಂಪ್ರೂವ್ ಆಗ್ತಾ ಹೋಗುತ್ತೆ, ಅವಾಗ ನೀವು ಈ ಥರ ಸೆಟ್ಸ್ಗಳನ್ನ ತೊಗೊಳ್ಬೋದು. ಇದಕ್ಕೆ ರೌಂಡರ್ ಬ್ರಷಸ್ ಅಂತ ಕರೀತಾರೆ.
ಇವತ್ತಿನ ಕ್ಲಾಸ್ ಬಂದು ವ್ಯಾಕ್ಸಿಂಗ್. ಸೊ ಇವತ್ತು ಧನಲಕ್ಷ್ಮಿಗೆ ಹಾರ್ಟ್ ವ್ಯಾಕ್ಸಿಂಗ್ ಮಾಡೋದನ್ನ ಮ್ಯಾಮು ತಿಳಿಸ್ಕೊಡ್ತಾ ಇದ್ದಾರೆ. ನಾವೆಲ್ಲರೂ ಕಲ್ತ್ಕೊಳ್ತಾ ಇದ್ವಿ. ಸೊ ಕ್ಲಾಸಲ್ಲಿ ಎಲ್ಲರೂ ಅಷ್ಟೇ ನೀಟಾಗಿ ಮ್ಯಾಮ್ ಹೇಳ್ಕೊಡ್ತಾ ಇದ್ದ ಹಾಗೆ ಎಲ್ಲರೂ ಗಮನ ಇಟ್ಟು ಕೇಳಿಸ್ಕೊಳ್ತಾ ಇದ್ವಿ.
ಇದು ತುಂಬ ಟೈಟ್ ಅಂದರೆ ಏನಾಗುತ್ತೆ, ಬರೇ ಬರುತ್ತೆ. ಸೊ ಅದಕ್ಕಾಗಿ ಪ್ರಾಕ್ಟೀಸ್ ಮಾಡುವಾಗ ಈ ಮೂರು ಸ್ಪ್ಯಾಚುಲಲ್ಲಿ ಮಾಡಿದರೆ ಬೆಸ್ಟ್. ಇನ್ನು ಈ ಸ್ಪ್ಯಾಚುಲ ನಿಮಗೆ ಹಂಡ್ರೆಡ್ ಫಿಫ್ಟಿ ರುಪೀಸ್ನ ಹಂಡ್ರೆಡ್ ರುಪೀಸ್ ಅವೈಲೇಬಲ್ ಸಿಗುತ್ತೆ. ನಾನು ಇವತ್ತು ನಿಮ್ಗೆ ಹಾಟ್ ವ್ಯಾಕ್ಸ್ನೇ ಮಾಡ್ತಾ ಇದ್ದೀನಿ ನಿಮಗೆ ಪ್ರಾಕ್ಟೀಸ್. ಸೊ ಕ್ಲೈಂಟ್ ಬಂದಾಗ ಫಸ್ಟು ಕ್ಲೈಂಟನ್ನ ಬನ್ನಿ
ಇವತ್ತಿನ ಕ್ಲಾಸಲ್ಲಿ ಮೋನಿಷನ್ಗೆ ಮ್ಯಾಮು ಬ್ಲೀಚ್ ಮಾಡ್ತಾ ಇದ್ದಾರೆ.
ಬ್ಲೀಚ್ ಕ್ರೀಮ್ ತಯಾರು. ಈ ಬರೀದು ಬ್ಲೀಚ್ ಅಷ್ಟೇ, ಬ್ಲೀಚ್ ಕ್ರೀಮ್ ಆಗಿಲ್ಲ. ಬ್ಲೀಚ್ ಕ್ರೀಮ್ ಯಾವಾಗ ಆಗುತ್ತೆ, ಇವೆರಡನ್ನು ಮಿಕ್ಸ್ ಮಾಡಿದಾಗ ಇದು ಪ್ರೊಸೀಜರ್ ರೆಡಿ ಆಗುತ್ತೆ. ಇನ್ನು ಆದಷ್ಟು ಬ್ಲೀಚನ್ನ ಯಾವಾಗಾದ್ರೂ ನಾವು ಕೈಯಿಂದ ಹಚ್ಚಬಾರ್ದು, ಫಿಂಗರ್ಸ್ ಇಂದ. ಫಿಂಗರ್ಸ್ ಇಂದ ಹಚ್ಚೋದ್ರಿಂದ ಈ ಹೈಡ್ರೋಜನ್ ಪರಾಕ್ಸೈಡ್ ನಮ್ಮ ಉಗುರಿನ ಪಕ್ಕದಲ್ಲಿ ಹೋಗ್ಬಿಡ್ತಾರೆ. ಈಗ ನೀವು ಮಿನಿಮಮ್ ಎಲ್ಲರಿಗೂ ಫೇಸಿಗೆ ಕೊಡ್ತೀನಿ ಆರಾಮಾಗಿ. ಇದರಲ್ಲಿ ನಮ್ಮ ಪಾರ್ಲರ್ದಾದ್ರೆ ಮಿನಿಮಮ್ ಇಪ್ಪತ್ತು ಇಪ್ಪತ್ತೈದು ಜನರಿಗೆ ಮಾಡ್ತೀವಿ. ಓಝೋನ್ ಫೇಶಿಯಲ್ ರೇಟ್ ಇದ್ರ ಬ್ಲೀಚ್ ಎಷ್ಟಿದೆ ಮಾರ್ಕೆಟ್ನಲ್ಲಿ ಗೊತ್ತಾ? ಒಂದು sitting seven to eight hundred rupees. ಇದ್ರ ಫೇಶಿಯಲ್ ನಾವು ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ತೊಗೋತೀನಿ. ಓಝೋನ್ ನನಗೆ ಎಮ್ ಆರ್ ಪಿ ಬೀಳ್ತದೆ two hundred and ten rupees ಒಂದು ಪ್ಯಾಕೆಟ್ ಬೀಳ್ತದೆ. ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ನಾನು ತೊಗೋತೀನಿ. ಕೆಲವು ಜನ ತೌಸಂಡ್ ಫೈವ್ ಹಂಡ್ರೆಡ್ ತೊಗೋತಾರೆ, ಇನ್ನು ಕೆಲವು ಜನ ಟೂ ತೌಸಂಡ್ವರೆಗೂ ಇದನ್ನ ಚಾರ್ಜಸ್ ಮಾಡ್ತಾರೆ. ಓಝೋನ್ ಇದು ಮಿನಿಮಮ್. ಯಾಕಂದರೆ ಫೇ ಈ ಬ್ಲೀಚ್ನಲ್ಲಿ ಬರೀ ಬ್ಲೀಚ್ ಅಂತ ಬಂದಾಗ ಅವರಿಗೆ ರಿಲ್ಯಾಕ್ಸೇಷನ್, ಬರೀ ಅಪ್ಲಿಕೇಶನ್ ಮಾಡಬೇಡ್ರಿ. ಕ್ಲೆನ್ಸಿಂಗ್ನಿಂದ ಮಾಡಿದಾಗ ಚೆನ್ನಾಗಿ ಫೈವ್ ಮಿನಿಟ್ಸ್ ಏನು ಮಾಡ್ರಿ, ಅವರಿಗೆ ರಿಲೀಫ್ ಆಗೋ ಥರ ಮಸಾಜ್ನ ಕೊಡ್ರಿ. ಯಾಕಂದರೆ ಬ್ಲೀಚ್ನಲ್ಲಿ ಮಸಾಜ್ ಬರಲ್ಲ, ಏನೂ ಬರಲ್ಲ, ಬರೀ ಅಪ್ಲಿಕೇಶನ್ ಅಷ್ಟೇ ಇರುತ್ತೆ. ಸೊ ಕ್ಲೈಂಟಿಗೆ ಅನ್ಕಂಫರ್ಟ್ ಆಗುತ್ತೆ ಮತ್ತು ಫೀಲ್ ಆಗಲ್ಲ. ಸೊ ಫೀಲ್ ಆಗಬೇಕಂದ್ರೆ ನೀವು ಚೆನ್ನಾಗಿ ಅವ್ರಿಗೆ ಫೈವ್ ಮಿನಿಟ್ಸ್ ಏನು ಮಾಡಿರಿ, ಮಸಾಜ್ ಕೊಡ್ರಿ. ಜಾಸ್ತಿ ಆಕ್ಟಿವಿಟಿ ಹಾಕಿದ್ರೆ ಫೇಶಿಯಲ್ ಕಲರ್ ಬರುತ್ತೆ. ಇದ್ರ ಈಗ ಬರಲ್ಲ, ನಾನು ಕಡಿಮೆ ಹಾಕಿರ್ತೇನಲ್ಲ, ಆಗಲ್ಲ. ಕ್ಲಾಕ್ ವೈಸ್ ಮಸಾಜ್ನ ಮಾಡ್ಬೇಕು ಇದನ್ನ. ಬ್ರಷ್ ಫಿಂಗರ್ಸ್ ನಿಮ್ಗೆ ಯಾವ್ದು ಬೇಕಾದ ಕಂಫರ್ಟ್.
ಹೀಗೆ ತೆಗಿತೀನಿ, ಹೀಗೆ ತೆಗೆದು ಕ್ಲೀನ್ ಮಾಡಿ ಟೋನರ್ ಮತ್ತು ಮಾಯ್ಶ್ಚರೈಸರ್ ಹಾಕ್ತೀನಿ ಅಷ್ಟೇ. ಹೀಗೆ ಇದರಿಂದ ತೆಗೆಯೋದು. ಇದನ್ನ ಯಾಕೆ ತೆಗಿಬೇಕು ಅಂತಂದ್ರೆ ಈ ತರ ಸ್ಪ್ಯಾಚುಲಾ, ಸ್ಟೀಲ್ ಸ್ಪ್ಯಾಚುಲಾ, ಇದರಿಂದ ನೀರು ಕಡಿಮೆ ಹತ್ತುತ್ತೆ. ಇದು ಕ್ಲೀನ್ ಹಂಗೆ ಡೈರೆಕ್ಟ್ ತುಂಬ ಜಿಗಿ ಜಿಗಿ ಇರುತ್ತೆ ನೋಡೋ, ಕ್ರೀಮ್ ಬೇಸ್ ಇರುತ್ತಲ್ಲ, ಹೀಗೆ ಇದರಿಂದ ತೆಗೆಯೋದ್ರಿಂದ ಏನಾಗುತ್ತೆ, ಸ್ವಲ್ಪ ನಿಮಗೆ
ಯಾವ ಇಷ್ಟರಲ್ಲಿ ಹೇಳಲ್ಲ. ಇಲ್ಲಿ ಇಲ್ಲಿ.
ನಾನೇ ಅಂತ.
ಇವಾಗ ನಾವು ಸ್ಕೂಲ್ಗಳಲ್ಲಿ ಸಾಮಾನ್ಯ ಪ್ರೈಮರಿ ಟೀಚರ್ಸ್ಗಳನ್ನ.
ಇವತ್ತಿನ ಕ್ಲಾಸಲ್ಲಿ ಮ್ಯಾಮ್ ಹೇಳ್ಕೊಟ್ಟಾಗೆ ನಾನು ಬಿಂದುಗೆ ಬ್ಲೀಚ್ ಮಾಡ್ತಾಯಿದ್ದೀನಿ. ಸೊ ಅದೆಲ್ಲ ಬಬಲ್ಸ್ ಬಬಲ್ಸ್ ಥರ ಬಂದಿರುತ್ತೆ, ಹಾಗಾಗಿ ಅದನ್ನು ಬ್ರಷ್ನ ಸಹಾಯದಿಂದ ನಾವು ಅದನ್ನು ಸ್ಕ್ರಬ್ ಮಾಡಬೇಕು. ತುಂಬಾ ಚೆನ್ನಾಗಿ ನೀಟಾಗಿ ಅರ್ಥ ಆಗೋ ರೀತಿ ಹೇಳ್ಕೊಡ್ತಾರೆ ಫ್ರೆಂಡ್ಸ್. ನೀವು ಬಂದು ನಿಮ್ಮ ಸಿಸ್ಟರ್ಸು ಯಾರಿದ್ದಾರೆ ಅವ್ರನ್ನೆಲ್ಲ ಜಾಯಿನ್ ಮಾಡಿಸಿ. ಇಲ್ಲಿ ಮೂರು ತಿಂಗ್ಳಿಗೆ ಒಂದು ಸತ ಬ್ಯಾಚ್ ವೈಸು ಅಲ್ಲಿ ನಡೆಯುತ್ತೆ. ಮ್ಯಾಮ್ ಅಂತೂ ಸಖತ್ತಾಗಿ ಹೇಳ್ಕೊಡ್ತಾರೆ, ಎರಡನೇ ಅಮ್ಮ ಅಂತಲೇ ಹೇಳ್ಬೋದು. ಪ್ರತಿಯೊಂದನ್ನು ನಮಗೇನು ಗೊತ್ತಾಗಲ್ಲ ಅದನ್ನೆಲ್ಲ ಮತ್ತೆ ಮತ್ತೆ ಕೇಳಿದ್ರು ಏನು ಬೇಜಾರು ಮಾಡ್ಕೊಳ್ದೆ ನೀಟಾಗೆ ತಿಳಿಸ್ಕೊಡ್ತಾರೆ. ಅದಕ್ಕೆ ನಮ್ಮೆಲ್ಲರಿಗೂ ಪ್ರೀತಿ ಮ್ಯಾಮ್ ಅಂದರೆ ತುಂಬಾ ಇಷ್ಟ. ನೀವು ಇಲ್ಲಿ ಒಂದು ರೂಪಾಯಿನೂ ಖರ್ಚು ಮಾಡ್ದಂತೆ ನೀವಿಲ್ಲಿ ಬಂದು ಪ್ರಾಕ್ಟೀಸ್ ಮಾಡ್ಬೋದು. ಒಂದು ತಿಂಗಳ ಕೋರ್ಸು ಹೇಗೆ ಕಳೆಯುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ, ಅಷ್ಟು ಬೇಗ ಹೊರಟೋಗುತ್ತೆ. ಬಿಂದುಗೆ ಮಾಡಿ ಈಗ ನಾನು ವೈಪ್ ಮಾಡಿದೆ. ನೆಕ್ಸ್ಟು ನನಗೆ ಬಿಂದು ನನಗೆ ಆಪೋಸಿಟ್ಟಾಗೆ ಮಾಡ್ತಾ ಇದ್ದಾಳೆ. ಮೊದಲನೇದಾಗಿ ಕ್ಲೆನ್ಸಿಂಗ್ ಮಾಡ್ಕೋಬೇಕು. ಸೊ ಅವಳು ಕ್ಲೆನ್ಸಿಂಗ್ ಮಾಡ್ತಾ ಇದ್ದಾಳೆ. ಸ್ಟೆಪ್ ಬೈ ಸ್ಟೆಪ್ಪು ನೀಟಾಗಿ ಪ್ರೊಸೀಜರ್ನ ಹೇಳ್ಕೊಡ್ತಾರೆ ಮ್ಯಾಮು. ನಾವು ಅದೇ ರೀತಿ ನೋಡಿಕೊಂಡು ಕಲಿತಾ ಇದ್ವಿ. ನಮಗಂತೂ ಮ್ಯಾಮ್ ಹೇಳ್ಕೊಟ್ಟಾಗ ತುಂಬಾ ಈಸಿ ಅನ್ನಿಸ್ತಾ ಇತ್ತು. ಸೊ ನಾವು ಮಾಡುವಾಗ ಓ ಇಷ್ಟೊಂದು ಕಷ್ಟನ ಅನ್ನಿಸ್ತಾ ಇತ್ತು. ಅಷ್ಟು ನೀರು ಕುಡ್ದಾಗೆ ಮ್ಯಾಮು ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಫಿಂಗರ್ಸ್ನ ಸಹಾಯದಿಂದ ಫೈವ್ ಟು ಸೆವೆನ್ ಮಿನಿಟ್ಸ್ ಅವ್ರಿಗೆ ಮಸಾಜ್ ಮಾಡೋದ್ರಿಂದ ಒಂದು ಒಳ್ಳೆ ರಿಲ್ಯಾಕ್ಸೇಷನ್ ಸಿಗುತ್ತೆ. ನೆಕ್ಸ್ಟು ಬ್ಲೀಚ್ ಕ್ರೀಮ್ ಹಾಕಿ ಅದನ್ನು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ವೈಪ್ ಮಾಡಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಪೆಡಿಕ್ಯೂರ್ ಆ್ಯಂಡ್ ಮೆನಿಕ್ಯೂರ್ಗೆ ಮಾಡೋದಕ್ಕೆ ಬೇಕಾಗಿರೋ ಐಟಮ್ಸ್ ಇವೆಲ್ಲ. ಸೊ ನೆಕ್ಸ್ಟು ಡಬ್ ತಗೊಂಡು ಈ ರೀತಿ ಅವ್ರಿಗೆ ಮಸಾಜ್ ಮಾಡೋದ್ರಿಂದ ಪ್ರತಿಯೊಂದನ್ನು ಮ್ಯಾಮು ನಮಗೆ ಎಲ್ ಇ ಡಿ ಹಾಕಿ ಫುಲ್ಲು ತೋರಿಸಿ ಅದನ್ನು ಯಾವ ರೀತಿ ಮಾಡೋದು ಅಂತ ಪ್ರೊಸೀಜರ್ನೆಲ್ಲ ತೋರಿಸಿ ನಮಗೆ ಟ್ರೈನಿಂಗ್ ಕೊಡ್ತಾಯಿದ್ರು. ಸೊ ಮೇಘನ ನನಗೆ ಪೆಡಿಕ್ಯೂರ್ ಮೆನಿಕ್ಯೂರ್ನ ಮಾಡಿದ್ಲು. ಪೆಡಿಕ್ಯೂರ್ ಅಂದರೆ ಪಾದನ ಮಸಾಜ್ ಮಾಡೋದು, ಮೆನಿಕ್ಯೂರ್ ಅಂದರೆ ಕೈ ಮೊಣಕೈಗಳನ್ನ ನಾವು ಮಸಾಜ್ ಮಾಡಿ ಅಲ್ಲಿ ಉಗುರನ್ನ ಕೊಳೆ ಎಲ್ಲ ತೆಗಿಯೋದಕ್ಕೆ ಮೆನಿಕ್ಯೂರ್ ಅಂತ ಕರಿತೀವಿ. ತು ಮಸಾಜ್ ಮಾಡಿಸ್ಕೊಳ್ಳೋದ್ರಿಂದ ಮೈಂಡ್ಗೆ ತುಂಬಾ ರಿಲ್ಯಾಕ್ಸೇಷನ್ ಆಗುತ್ತೆ. ನೀವು ಮನೇಲಿ ಮಸಾಜ್ ಮಾಡಿಸ್ಕೊಳ್ಳಿ. ಉಷಾ ಆ್ಯಂಡ್ ಧನಲಕ್ಷ್ಮಿ ಇಬ್ರಿಗೂ ನಾನೇ ಹೇರ್ ಸ್ಟೈಲ್ ಮಾಡಿರೋದು. ಸೊ ನೋಡಿ ಹೇಗೆ ಬಂದಿದೆ ಅಂತ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Love you all, take care and bye bye.